Hi guys, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ. ಸುಮಾರು ದಿನ ಆಗಿತ್ತು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಂದ್ರೆ ನಾವು ಸ್ವಲ್ಪ ಮದ್ವೆ ಪ್ರಿಪ್ರೇಷನ್ ಒಳಗೆಲ್ಲ ಇದ್ವಿ. ಫೈನಲಿ ಮ್ಯಾರೇಜು ಆಯಿತು. ಆಫ್ಟರ್ ಮ್ಯಾರೇಜಿದ ಫಸ್ಟ್ ವಿಡಿಯೋ ಅಂತನ ಹೇಳ್ಬೋದು. ಏನಿಲ್ಲ ಗೈಸ್, ಇವತ್ತು ಸ್ಯಾಟರ್ಡೆ ಇತ್ತು. ನಾವು Bangalore ರೊಳಗೆ ಇದ್ವಿ ಅಂತಂದ್ರೆ ಯೂಶ್ವಲಿ ರಾಗಿಗುಡ್ಡ ಆಂಜನೇಯ ಟೆಂಪಲಿಗೆ ಹೋಗ್ತಿರ್ತೇವೆ. ಇವಾಗ ನಮ್ಮ ಊರಿಗೆ ಬಂದಿದ್ವಿ. ಹೀಗಾಗಿ ನಾವು ನುಗ್ಗಿಕೇರಿ ಆಂಜನೇಯಕ್ಕೆ ಹೋಗ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡೇವಿ. ಬಟ್ ಮಳಿ ಬರಾತೈತಿ, ಟೈಮ್ ಏಳು ಗಂಟೆ ಆಗೈತಿ, ರೆಡಿ ಆಗೇವಿ ನಾವು. ಲೇಟಾಗಿ ಹೋದ್ವಿ ಅಂತಂದ್ರೆ ಅಲ್ಲೇ ಭಾಳ ರಶ್ ಇರ್ತೈತಿ. hubballi Dharwad ಸುತ್ತಮುತ್ತ ಇರೋರ್ಗಂತೂ ಗೊತ್ತೇ ಇರ್ತೈತಿ ಯೂಶ್ವಲಿ ನುಗ್ಗಿಕೇರಿ ಆಂಜನೇಯನ ಬಗ್ಗೆ. ಹಂಗೆ ಸುಮ್ಮನೆ ನಿಮ್ಮ ಜೊತೆನೂ ಶೇರ್ ಮಾಡ್ಬೇಕಂತ ಹೇಳಿ ವಿಡಿಯೋನ ಮಾಡಾತೀನಿ. ಇನ್ಮೇಲಿಂದನಾದರೂ ನಾನು two to three videos weekly upload ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದಕ್ಕೆ ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ಆಗ್ತೈತಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಈ ವಿಡಿಯೋನ ಎಂಡ್ವರೆಗೂ ನೋಡಿ.
ಇವಾಗ ಸ್ವಲ್ಪ ಮಳಿ ಕಡಿಮೆ ಆಯಿತು. ಸೊ ನಾವ್ ಇವಾಗ ಮನೆಯಿಂದ ಹೊರಟ್ವಿ. ರೀಚ್ ಆಗುವಷ್ಟರಲ್ಲಿ ಒಂದು ಸೆವೆನ್ ಫೋರ್ಟಿ ಆಗಿತ್ತು. ಬೇಗ ಬಂದಿರೋದ್ರಿಂದ ಅಷ್ಟೊಂದೇನ್ ಜನ ಇರ್ಲಿಲ್ಲ. ಬಹಳಷ್ಟು ಪ್ರಶಾಂತವಾಗಿತ್ತು ಈ ದೇವಸ್ಥಾನ. ಹಂಗ ಸ್ವಲ್ಪ ಲೈಟ್ ಆಗಿ ಮಳಿನೂ ಬರಾತಿತ್ತು. ಆ ಇವತ್ತ ಶನಿವಾರ ಆಗಿರೋದ್ರಿಂದ ಆಂಜನೇಯನಿಗೆ ಇಲ್ಲಿ ವಿಶೇಷ ಪೂಜೆಗಳನ್ನ ಮಾಡಿರ್ತಾರ. ಹಂಗ ಇಲ್ಲಿ ಪ್ರತಿ ವರ್ಷ ಹನುಮ ಜಯಂತಿಗೆ ಇಲ್ಲಿ ರಥೋತ್ಸವ ಕೂಡ ಇರ್ತೈತಿ. ಪ್ರತಿಯೊಂದು ದೇವಾಲಯಕ್ಕೂ ಅದರದೇ ಆದಂತಹ ಪೌರಾಣಿಕ ಕತೆ ಇರ್ತದ ನೋಡ್ರಿ. ಹಂಗ ಈ ದೇವಸ್ಥಾನಕ್ಕೂ ಒಂದು ಕತೆ ಐತಿ. ಅದ್ ಏನ್ಪಾ ಅಂತಂದ್ರ, ಮಹಾಭಾರತದ ಕಾಲದೊಳಗಿದ್ದಂತಹ ಜಯಮೇಜಯ ಎಂಬುವವರು ತಮ್ಮ ಸರ್ಪದೋಷ ನಿವಾರಣೆಗಾಗಿ ಈ ನುಗ್ಗಿಕೇರಿ ಆಂಜನೇಯ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರು ಅಂತ ಹೇಳಿ ಹೇಳಲಾಗ್ತೈತಿ. ಹನುಮ, ಭೀಮ ಮತ್ತು ವ್ಯಾಸರಾಯರ ಮೂರು ರೂಪಗಳ ಸಂಗಮವಿರುವಂತಹ ಈ ಆಂಜನೇಯ ಸ್ವಾಮಿ ಬಲಭೀಮ ಪ್ರಸನ್ನ ಎನ್ನುವ ಹೆಸರಿನಿಂದನ ಖ್ಯಾತನಾಗ್ಯಾನ. ಇಲ್ಲಿ ದೇವರ ದರ್ಶನ ಮಾಡ್ಕೊಂಡು ಹಂಗ ಸ್ವಲ್ಪ ಪ್ರದಕ್ಷಿಣೆ ಹಾಕೊಂಡು ಬಂದ್ವಿ. ಇಲ್ಲಿ ಎಲ್ಲಾರು ಕುತ್ಕೊಂಡು ಹನುಮಾನ್ ಚಾಲೀಸ ಹೇಳಾತಿದ್ರು. ಹಿಂಗ ನಾವು ಸ್ವಲ್ಪ ಹೊತ್ತು ಟೈಮ್ ಅಲ್ಲೇ ಕುತ್ಕೊಂಡು ಹನುಮಾನ್ ಚಾಲೀಸ ಹೇಳಿ ನೆಕ್ಸ್ಟ್ ಹೊರಗಡೆ ಬಂದ್ವಿ. ಇಲ್ಲಿ ನವಗ್ರಹಗಳ ದೇವಸ್ಥಾನ ಕೂಡ ಇತ್ತು. ಅಲ್ಲೇ ನಮಸ್ಕಾರ ಮಾಡ್ಕೊಂಡು ಹಂಗ ಮನೆಗೆ ಹೊರಟ್ವಿ ನೋಡ್ರಿ. ಲೈಟ್ ಆಗಿ ಸ್ವಲ್ಪ ಹಸಿವು ಆಗಾಕತ್ತಿತ್ತು. ಹಿಂಗಾಗಿ ನಾವು ಅಲ್ಲೇ ನವನಗರದೊಳಗಡೆ ನಾಷ್ಟಾ ಮಾಡ್ಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಂಗ ಇನ್ನೂ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.